വെള്ളരിമലയുടെ താഴ്വാരത്തൊരു വിദ്യാലയമുണ്ടേ, പുന്നപ്പുഴയുടെ ഓരം ചേർന്നൊരു പള്ളിക്കുടമുണ്ടേ.
വെള്ളരിമലയുടെ താഴ്വാരത്തൊരു വിദ്യാലയമുണ്ടേ, പുന്നപ്പുഴയുടെ ഓരം ചേർന്നൊരു പള്ളിക്കുടമുണ്ടേ.
ഓടമഞ്ഞിൽ അണിഞ്ഞൊരുങ്ങി നിറഞ്ഞു നിൽക്കുന്നേ,
നാടിനുയിരായി അറിവിൻ മധുരം പകർന്നു നൽകാനായി, നാടിനുയിരായി അറിവിൻ മധുരം പകർന്നു നൽകാനായി.
തളിരുകൾ നുള്ളും തൊഴിലാളികളുടെ വിയർപ്പ് തുള്ളി.
ಕನಸುಗಳು ಕಮರಿ ಹೋಗಿದ್ದ ಈ ಶಾಲೆಯಲ್ಲಿ ಸೋಮವಾರ ಮತ್ತೆ ಭವಿಷ್ಯದ ಘಂಟಾನಾದ ಮೊಳಗುವುದರೊಂದಿಗೆ ಮಕ್ಕಳು ಬದುಕಿನ ಶಿಕ್ಷಣಕ್ಕೆ ಮರಳಿದ್ದಾರೆ. ಭಯಾನಕ ಭೂಕುಸಿತದಿಂದ ಬದುಕುಗಳು ನಿರ್ನಾಮವಾದ ಒಂದು ತಿಂಗಳ ನಂತರ ಕೇರಳದ ವಯನಾಡ್ ಜಿಲ್ಲೆಯ ಮೇಪ್ಪಾಡಿ ಪಂಚಾಯತ್ನಲ್ಲಿ ಸೋಮವಾರ ಸುಮಾರು 600 ವಿದ್ಯಾರ್ಥಿಗಳು ತರಗತಿಗಳಿಗೆ ಮರಳಿದ್ದಾರೆ. ಈ ಪೈಕಿ ಹಲವರು ದುರಂತದಲ್ಲಿ ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡವರು. ದುರ್ಗಮ ಪ್ರದೇಶದ ಮುಂಡಕೈ ಮತ್ತು ಚೂರಲ್ಮಲಾ ಗ್ರಾಮಗಳ ಎರಡು ಶಾಲೆಗಳ 53 ವಿದ್ಯಾರ್ಥಿಗಳು ಜಲಪ್ರಳಯದಲ್ಲಿ ಸಾವನ್ನಪ್ಪಿದ್ದಾರೆ. ಚೂರಲ್ಮಲಾ ಶಾಲೆಯ ವಿದ್ಯಾರ್ಥಿಗಳಿಗೆ ಮೇಪ್ಪಾಡಿಯ ಸರ್ಕಾರಿ ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ತರಗತಿಗಳು ನಡೆಯುತ್ತಿವೆ. ಮುಂಡಕೈ ಶಾಲೆಯ ಕಿರಿಯ ಪ್ರಾಥಮಿಕ ವಿದ್ಯಾರ್ಥಿಗಳು ಮೇಪ್ಪಾಡಿ ಸಮುದಾಯ ಭವನದಲ್ಲಿ ತರಗತಿಗಳಿಗೆ ಹಾಜರಾಗುತ್ತಿದ್ದಾರೆ. ವಿದ್ಯಾರ್ಥಿಗಳು ಇನ್ನೂ ದುರಂತದ ಆಘಾತದಿಂದ ಹೊರಬಂದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಜುಲೈ 30ರ ಮುಂಜಾನೆ ಭೂಕುಸಿತದಿಂದ ಹಳ್ಳಿಗಳೇ ಹೂತು ಹೋಗಿವೆ ಮತ್ತು ಕೊಚ್ಚಿಕೊಂಡು ಹೋಗಿವೆ. ಕನಿಷ್ಠ 231 ಸಾವುಗಳಾಗಿವೆ. 78 ಮಂದಿ ನಾಪತ್ತೆಯಾಗಿದ್ದಾರೆ. ಮುಂಡಕೈ ಮತ್ತು ಅಟ್ಟಮಾಲ ಗ್ರಾಮಗಳಲ್ಲಿ ಈಗ ಯಾರೂ ವಾಸಿಸುತ್ತಿಲ್ಲ. ಬದುಕುಳಿದ ಬೆರಳೆಣಿಕೆ ಮಂದಿ ಚೂರಲ್ಮಲಾದಲ್ಲಿ ಉಳಿದುಕೊಂಡಿದ್ದಾರೆ. ಸೋಮವಾರ ರಾಜ್ಯ ಶಿಕ್ಷಣ ಇಲಾಖೆಯು ಮುಂಡಕೈ ಮತ್ತು ಚೂರಲ್ಮಲಾ ಶಾಲೆಗಳ ವಿದ್ಯಾರ್ಥಿಗಳಿಗೆ ಪ್ರವೇಶೋತ್ಸವ ಏರ್ಪಡಿಸಿತ್ತು. ಊರವರು, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಹಾಜರಿದ್ದರು. ಶಾಲಾ ಪ್ರವೇಶೋತ್ಸವವನ್ನು ಜನೋತ್ಸವವಾಗಿ ಆಚರಿಸಿದರು. ಮಕ್ಕಳಲ್ಲಿ ಹೊಸ ಭವಿಷ್ಯದ ಕನಸುಗಳನ್ನು ಬಿತ್ತಿದರು. ತಮ್ಮವರನ್ನು ಕಳೆದುಕೊಂಡ ಆಘಾತದಲ್ಲಿದ್ದ ಮಕ್ಕಳಿಗೆ ಈ ಕಾರ್ಯಕ್ರಮ ಬದುಕಿನ ಛಲವನ್ನು ಪ್ರೇರೇಪಿಸಿತ್ತು. ತರಗತಿಗಳು ಹಬ್ಬದ ಸೊಬಗಿನಿಂದ ಕಂಗೊಳಿಸುತ್ತಿದ್ದವು. ಸರಕಾರ ನೀಡಿದ ಹೊಸ ಸಮವಸ್ತ್ರಗಳಲ್ಲಿ ಬಂದಿದ್ದ ಮಕ್ಕಳಿಗೆ ವರ್ಣರಂಜಿತ ಸ್ವಾಗತ ಸಿಕ್ಕಿತು. ಕ್ಯಾಂಪಸ್ನಲ್ಲಿ ಅಸ್ತಿತ್ವದಲ್ಲಿರುವ ಸೌಲಭ್ಯಗಳ ಜೊತೆಗೆ ಹೆಚ್ಚಿನ ಅಗತ್ಯತೆಗಳನ್ನು ಪೂರೈಸಲು ಕ್ಯಾಂಪಸ್ನಲ್ಲಿ 20 ಹೆಚ್ಚುವರಿ ಜೈವಿಕ ಶೌಚಾಲಯಗಳು ಮತ್ತು ಎಂಟು ಮೂತ್ರಾಲಯಗಳನ್ನು ಸ್ಥಾಪಿಸಲಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಬೆಳಿಗ್ಗೆ ಮತ್ತು ಸಂಜೆ ಕೆಎಸ್ಆರ್ಟಿಸಿ ವಿಶೇಷ ಬಸ್ಗಳ ವ್ಯವಸ್ಥೆ ಮಾಡಿದೆ.
പടുത്തുയർത്തി ചൂരൽമലയിലൊരക്ഷര കൂടാരം.
തളിരുകൾ നുള്ളും തൊഴിലാളികളുടെ വിയർപ്പു തുള്ളികളാൽ
പടുത്തുയർത്തി ചൂരൽ മലയിലൊരക്ഷര കൂടാരം. പടിപടിയായി ഉദിച്ചുയർന്നീ അക്ഷര നക്ഷത്രം.
നൂറുമേനി നിറവായി നാടിനു വെളിച്ചമേകുന്നു, വെളിച്ചമേകുന്നു.
ഹരിത മനോഹര തീരത്തങ്ങനെ ഉയർന്നു നിൽക്കുമ്പോൾ അഭിമാനത്താൽ ഞങ്ങൾ പാടും നിന്നുടെ ചരിതങ്ങൾ.
ഹരിത മനോഹര തീരത്തങ്ങനെ ഉയർന്നു നിൽക്കുമ്പോൾ അഭിമാനത്താൽ ഞങ്ങൾ പാടും നിന്നുടെ ചരിതങ്ങൾ.
ആ ഗാനത്തിന് ശ്രുതിമീട്ടുന്നീ പുഴയിലെ ഓളങ്ങൾ.
ആ നാദത്തിന് തുടികൊട്ടുന്നു വയനാടൻ മക്കൾ, വയനാടൻ മക്കൾ. വെള്ളരി മലയുടെ താഴ്വാരത്തൊരു വിദ്യാലയമുണ്ടേ. പുന്നപ്പുഴയുടെ ഓരം ചേർന്നൊരു പള്ളിക്കുടമുണ്ടേ. വെള്ളരി മലയുടെ താഴ്വാരത്തൊരു വിദ്യാലയമുണ്ടേ. പുന്നപ്പുഴയുടെ ഓരം ചേർന്നൊരു പള്ളിക്കുടമുണ്ടേ. കോടമഞ്ഞിൽ അണിഞ്ഞൊരുങ്ങി നിറഞ്ഞു നിൽക്കുന്നേ. നാടിനുയിരായ അറിവിൻ മധുരം പകർന്നു നൽകാനായി. നാടിനുയിരായ അറിവിൻ മധുരം പകർന്നു നൽകാനായി. നാടിനുയിരായ അറിവിൻ മധുരം പകർന്നു നൽകാനായി. ഈ നാടിനുയിരായ അറിവിൻ മധുരം പകർന്നു നൽകാനായി.